ಓಂ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಇವತ್ತು ನಾನು ನಿಮಗೆ ಅತಿ ಅದ್ಭುತವಾದಂತಹ ಒಂದು ವಶೀಕರಣ ಮಂತ್ರವನ್ನ ಕೆಲವೇ ಕ್ಷಣಗಳಲ್ಲಿ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಆಗಲಿ ಅಥವಾ ಪುರುಷ ಆಗಲಿ ಯಾವ ರೀತಿ ವಶ ಮಾಡ್ಕೋಬೇಕು, ಯಾವ ರೀತಿ ನಿಮ್ಮಂತಾಗಬೇಕು ಅಂತ ಅತಿ ಸುಲಭವಾದಂತಹ ಸರಳತೆಯಾದಂತಹ ನಿಮಗೊಂದು ಮಂತ್ರ ಹೇಳ್ಕೊಡ್ತೀನಿ ವೀಕ್ಷಕರೇ. ಆ ರೀತಿ ಮಾಡಿ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಿರುವಂಥವ್ರು, ನಿಮ್ಮಿಂದ ದೂರ ಆಗಿರುವಂಥವ್ರು ಖಂಡಿತವಾಗ್ಲೂ ಕೆಲವೇ ಗಂಟೆಯಲ್ಲಿ ನಿಮ್ಮ ಸೆಳೆತ ಆಗ್ತಾರೆ, ಹಾಗೆ ನಿಮ್ಮ ಜೊತೆ ಆಗ್ತಾರೆ. ವೀಕ್ಷಕರೇ, ಮಂತ್ರ ಏನು ಅಂತ ಹೇಳ್ತೀನಿ ನೋಡಿ. ಮುಖ್ಯವಾಗಿ ಈ ರೀತಿ ಒಂದು ಬಿಳಿ ಹಾಳೆಯಲ್ಲಿ ಓಂ ಸಿದ್ಧಿ ಸಾಧಕ ವಶೀಕರಣಾಯ ನಮಃ ಅಂತ ಬರ್ಕೋಬೇಕು ವೀಕ್ಷಕರೇ. ಮುಖ್ಯವಾಗಿ ಬರ್ಕೊಂಡ ನಂತರ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಮತ್ತೆ ಪುರುಷ ನಿಮ್ಮ ಇಬ್ಬರ ಹೆಸರು ಇಲ್ಲಿ ಬರ್ಕೋಬೇಕಾಗುತ್ತೆ. ಈ ಹಿಂದೆ ಬರೆದ ನಂತರ ಇದು ಸಂಪೂರ್ಣವಾಗಿ ಕೆಲವೊಂದಿಷ್ಟು ಮಂತ್ರ ಹೇಳ್ತೀನಿ ವೀಕ್ಷಕರು ನಾನು. ಆ ಮಂತ್ರನ ನೀವು ಅರ್ಶಿನ ಇದೆಯಲ್ಲ, ಅರ್ಶಿನ ಅದ್ರ ಮೇಲೆ ಹಾಕ್ತಾ ಹೇಳ್ಬೇಕಾಗತ್ತೆ. ಮಂತ್ರ ಏನಂತ ಹೇಳ್ತೀನಿ ನೋಡಿ ವೀಕ್ಷಕ. ದೇವಾಸುರ ಮನುಷ್ಯ ಸು ಸ್ವಂ ಸ್ವಂ ಏವ ಜಯಂ ಲಭೇತ್ ಏಕಸಂಧ್ಯಂ ತ್ರಿಸಂಧ್ಯಂ ವಯಂ ಪಟಿ ನಿಯಥೋ ನರಂ. ಈ ರೀತಿ ಮಂತ್ರ ಹೇಳ್ಕೊಂಡು ವೀಕ್ಷಕರೇ ಅರ್ಶಿನ ಹಾಕಿದ ನಂತರ ಮಡಚ್ಕೋಬೇಕಾಗುತ್ತೆ ವೀಕ್ಷಕರೇ. ಮಡಚ್ಕೊಂಡಿದ ನಂತರ ಕಪ್ಪು ಬಟ್ ಕಪ್ಪು ದಾರದಲ್ಲಿ ಸುತ್ತಿ ವೀಕ್ಷಕರೇ ನೋಡಿ, ಒಂದು ತಾಮ್ರದ ಚೊಂಬು ತಗೊಂಡು ತಾಮ್ರದ ಚೊಂಬಲ್ಲಿ ಒಂದಿಷ್ಟು ಅಕ್ಕಿ ಇಟ್ಟು ಅದ್ರ ಮೇಲೆ ನೋಡಿ ಅರ್ಶಿನದ ಕೊಂಬಿಡಬೇಕಾಗುತ್ತೆ. ಅರ್ಶಿನದ ಕೊಂಬು ಇಟ್ಟ ನಂತರ ವೀಕ್ಷಕರೇ ಇದು ಈ ರೀತಿ ಒಳಗಡೆ ಇಡಬೇಕಾಗುತ್ತೆ ವೀಕ್ಷಕರೇ. ಒಳಗಡೆ ಇಟ್ಟು ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಬೇಕಾಗುತ್ತೆ. ಕಪ್ಪು ಬಟ್ಟೆಯಲ್ಲಿ ಕಟ್ಟಿದ ನಂತರ ವೀಕ್ಷಕರೇ ಒಂದು ರಾತ್ರಿ ಒಂದು ರಾತ್ರಿ ಕುಬೇರ ಸ್ಥಳದಲ್ಲಿ ಇಡಬೇಕಾಗುತ್ತೆ. ಕುಬೇರ ಸ್ಥಳದಲ್ಲಿ ಇಡಬೇಕಾಗುತ್ತೆ ವೀಕ್ಷಕರೇ. ಈ ರೀತಿ ಮಾಡಿದ ನಂತರ ಖಂಡಿತವಾಗಿಯೂ ನಿಮ್ಮ ನಿಮ್ಮನ್ನು ಬಿಟ್ಟು ಹೋದವರು ನಿಮಗೆ ಸೇರ್ಪಡೆ ಆಗ್ತಾರೆ. ನಮಸ್ಕಾರ.